ಶ್ರದ್ಧೆಯಿಂದ ಅಭ್ಯಾಸ ಮಾಡಿದವರಿಗೆ ಉತ್ತಮ ಭವಿಷ್ಯವಿದೆ: ಮಹೇಶ್ ಎಸ್ ಹೊಸಗೌಡ್ರು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಪಟ್ಟಣದ SF ಹೊಸಗೌಡ್ರು ವರ್ಲ್ಡ್ ಸ್ಕೂಲ್ ಬಾದಾಮಿಯಲ್ಲಿ 2024ರ SSLC ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ. ಉತ್ತಮ ಸಾಧನೆಯಿಂದ ನಮ್ಮ ತಾಲೂಕಿಗೆ ಹೆಮ್ಮೆಯ ಸಂಗತಿ ಎಂದು ಮೈಲಾರಲಿಂಗೇಶ್ವರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು, ಯುವ ಮುಖಂಡರು ಮಹೇಶ್ ಎಸ್ ಹೊಸಗೌಡ್ರು ಹೇಳಿದ್ದಾರೆ. ಉತ್ತರ ಕರ್ನಾಟಕದ ವಿದ್ಯಾರ್ಥಿ ಅಂಕಿತಾ ರಾಜ್ಯಕ್ಕೆ 625 ಅಂಕಗಳಿಗೆ 625 ಅಂಕವನ್ನು ಪಡೆದು ಟಾಪರ್ ಆಗಿರೋದು ಉನ್ನತ ಸಾಧನೆಯಾಗಿದ್ದು, ನಮ್ಮ ಬಾದಾಮಿ ತಾಲೂಕಿನ ವಿದ್ಯಾರ್ಥಿಗಳು ಆದ ಮಿನಾಜ ಕುರುಡಗಿ, ಸಮೃದ್ಧಿ ಈರಗೌಡ್ರು, ಬಾನು ಬೇಗಂ ಲಾಡಕನವರ್ ರಿಟೆಕ್. ನಮ್ಮ ಬದಾಮಿ ತಾಲೂಕಿನ ವಿದ್ಯಾರ್ಥಿಗಳು ಆದ ಮಿನಾಜ ಕುರುಡಗಿ 625ಕ್ಕೆ 622, ಸಮೃದ್ಧಿ ಈರಗೌಡ್ರು 625ಕ್ಕೆ 619, ಬಾನು ಬೇಗಂ ಲಾಡಕನವರ್ 625ಕ್ಕೆ 616, ಸಂಜೋತಾ ವಾಸ್ಟರ್ 625ಕ್ಕೆ 615, ಅರುಂಧತಿ ಹಿರೇಮಠ್ 625ಕ್ಕೆ 613 ಹಾಗೂ ಅಂಧ ವಿದ್ಯಾರ್ಥಿ ಕೃಷ್ಣ ಬನ್ನಿದಿನ್ನಿ 625ಕ್ಕೆ 570 ಉತ್ತಮ ಅಂಕ ಪಡೆದು ಬಾದಾಮಿ ತಾಲೂಕಿಗೆ ಕೀರ್ತಿ ತಂದಿದ್ದು ಸಂತಸದ ಸಂಗತಿಯಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದ್ದಾರೆ. ಇನ್ನು ಸನ್ಮಾನ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಎಸ್ವೈ ಕೆಳಗಿನಮನಿ, ಮುಖಂಡರು ಆದ ಸುಧೀಂದ್ರ ಹುನಗುಂಡಿ, ಪ್ರಕಾಶ್ ನಡಮನಿ, ಪತ್ರಕರ್ತ ಬಸವರಾಜ್ ಉಳ್ಳಾಗಡ್ಡಿ, ನಿವೃತ್ತ ಶಿಕ್ಷಕರು ಆದ ಎಸ್ಜಿ ದೇಸಾಯಿ, ಫಕೀರಪ್ಪ ಕುರಹಟ್ಟಿ, ಎಸ್ಆರ್ ಹಂಪಿಹೊಳಿಮಠ, ಹುಲಗಪ್ಪ ಭೋವಿ, ಸಂತೋಷ ಕೆಳಗಿನಮನಿ, ಕೃಷ್ಣ ಪಾಟೀಲ್ ಸೇರಿ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಹಾಜರಿದ್ದರು.
ಇಲ್ಲ, ಎರಡು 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 ಕೊಟ್ಟು ಆಯ್ತು.